ಅಂಬೇಡ್ಕರ್ ಅವರು ಏನ್ ಹೇಳ್ತಾರೆ, ಯಾವಾಗಲೂ ಕೂಡ ರಾಜಕೀಯ ಪ್ರಜಾಪ್ರಭುತ್ವ, ಸಾಮಾಜಿಕ ಮತ್ತು ಆರ್ಥಿಕ ಪ್ರಜಾಪ್ರಭುತ್ವ ತಳಹದಿ ಮೇಲೆ ಇರಬೇಕು ಅಂತ ಹೇಳ್ತಾರೆ. That means to say, ಆರ್ಥಿಕ ಸಾಮಾಜಿಕ ಸ್ವಾತಂತ್ರ್ಯ ಸಿಗದೇನೆ ಯಾರು ಕೂಡ ಮುಖ್ಯವಾಹಿನಿಗೆ ಬರ್ಲಿಕ್ಕಾಗಲ್ಲ, ಅಥವಾ ಸ್ವಾತಂತ್ರ್ಯ ಬಂದದಕ್ಕೆ ಅದಕ್ಕೆ ಅದರ ಅರ್ಥ ಇರೋದಿಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾರೆ. ಎರಡು ಬೇರೆ ಬೇರೆ ಪದಗಳನ್ನು ಉಪಯೋಗಿಸಿದ್ರು ಕೂಡ ಉದ್ದೇಶ ಒಂದೇ, ಎರಡು ಕೂಡ ಉದ್ದೇಶಗಳು ಕೂಡ ಒಂದೇ. ಅದಕ್ಕೆ ಬಸವಣ್ಣವರು ಹೇಳಿದಂತ ಎಲ್ಲ ವಿಚಾರಗಳು ಕೂಡ ನಮ್ಮ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿಕೊಂಡಿರ್ತಕ್ಕಂಥ ಸಂವಿಧಾನದಲ್ಲಿ ಇವೆಲ್ಲ ಸೇರಿದ್ದಾವೆ. ಸೊ ಹಾಗಾಗಿ ಇವರ ದೃಷ್ಟಿಕೋನಗಳು ಸಮಾಜದ ಬಗ್ಗೆ ಒಂದೇ, ಆದ್ರೆ ಬೇರೆ ಬೇರೆ ದಾರಿ ಇರ್ತದೆ, ಬೇರೆ ಬೇರೆ ಶಬ್ದಗಳು ಬಳಸಿದ್ದಾರೆ.
ಲಕ್ಷ್ಮಿ ಅವರೇ, ನನಗನ್ಸುತ್ತೆ you are the most luckiest woman of Karnataka.
ಅದು ನಿಜ
ಮಹಿಳಾ ಮತ್ತು ಮಕ್- ಮಕ್ಕಳ ಕಲ್ಯಾಣ ಇಲಾಖೆ, ನಾನು ಬೇರೆ ಸ್ಟೇಟ್ ಬಜೆಟ್ಸ್ ಎಲ್ಲ ನೋಡಿದೆ, ಮೂವತ್ತ್ ನಾಲ್ಕು ಸಾವಿರ ಕೋಟಿ ರೂಪಾಯಿಯನ್ನ ನಿಮ್ಮ ಇಲಾಖೆಯಿಂದ ನಮ್ಮ ಹೆಣ್ಣು ಮಕ್ಕಳಿಗೆ ನೇರವಾಗಿ. ಇದು ಮುಖ್ಯಮಂತ್ರಿಗಳಿಗೆ ನಿಮ್ಮ ಅನುಭವ ಏನ್ ಹೇಳಲಿಕ್ಕೆ ಬಯಸ್ತೀರಿ? Anything you feel that something has to be modified, change as a voice of woman?
sir. Sir, ಮೊದಲನೇದಾಗಿ ನಾನು ತಮಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ ರಾಜ್ಯದ ಎಲ್ಲ ಮಹಿಳೆಯರ ಪರವಾಗಿ ಮತ್ತು ವೈಯಕ್ತಿಕವಾಗಿ. ಯಾಕಂತಂದ್ರೆ ಎಲ್ಲೋ ಒಂದ್ ಕಡೆ ಕನ್ಸಿತ್ತು. ತಾವು, ನಾನು ತಮ್ಮ ಫೇಸ್ಬುಕ್ ಫಾಲೋವರು, ತಮ್ಮ ಡಿ ಪಿ ಅನ್ನ ನೋಡಿದೆ, ಬಸವಣ್ಣನವರ ಭಾವಚಿತ್ರವನ್ನ ಹಾಕಿದ್ದೀರಾ ಮತ್ತು ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಕೂಡ ಘೋಷಣೆ ಮಾಡಿದ್ರೆ ಅದಕ್ಕೂ ಕೂಡ ಒಂದು ಅಭಿನಂದ ಅಭಿನಂದನೆ ತಮಗೆ. ಮಹಿಳೆಯರು ಆರ್ಥಿಕವಾಗಿ ಸಬಲೀಕರಣ ಆಗ್ಬೇಕನ್ನುವಂತ ತಮ್ಮ ಮಹದಾಶೆ, ಅದ್ರಲ್ಲೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋದ್ ಬಾರಿನೂ ತಾವು ಹದಿನೇಳು ಸಾವಿರ ಕೋಟಿ ಅನುದಾನವನ್ನ ಇಟ್ಟಿದ್ರಿ. ಈ ಬಾರಿ ಮೂವತ್ನಾಲ್ಕು ಸಾವಿರ ಕೋಟಿ ಅನುದಾನ, ಸುಮಾರು ಒಂದು ಕೋಟಿ ಹದಿನೇಳು ಲಕ್ಷ ಕುಟುಂಬದ ಯಜಮಾನಿಗಳಿಗೆ ಅದ್ರ ಲಾಭ ಆಗ್ತಾ ಇದೆ. ಸರ್, ನಾನು ಅಕ್ರಾಸ್ the state ಓಡಾಡ್ಬೇಕಾದ್ರೆ ತಮ್ಮ ಬಗ್ಗೆ ಬಹಳ ದೊಡ್ಡ ಒಂದು ಉಪಕಾರ ಸ್ಮರಣೆಯನ್ನ ನಮ್ಮ ಮಹಿಳೆಯರು ಇಟ್ಕೊಂಡಿದ್ದಾರೆ. ಬೇರೆ ಯಾರಿಗೆ ಮಾಡಿದ್ರು ನೆನೆಸ್ತಾರೋ ಇಲ್ಲೋ ನನ್ಗೆ ಗೊತ್ತಿಲ್ಲ, ಮಹಿಳೆಯರು ಉಪಕಾರವನ್ನ ತಗೊಂಡ್ರೆ ಉಪಕಾರ ಸ್ಮರಣೆಯನ್ನ ಇಟ್ಕೊಂಡಿರ್ತಾರೆ ಸರ್. ಯಾಕಂದ್ರೆ ಎಲ್ಲೋ ಏನೋ ಕಷ್ಟದಲ್ಲಿ ಇದ್ದಂತವ್ರಿಗೆ ಎರಡು ಸಾವಿರ ರೂಪಾಯಿ ನಮ್ಗೆ ಇಲ್ಲಿ ಕುತ್ಕೊಂಡು ಕಡಿಮೆ ಅನಿಸ್ಬೋದು, ಬಟ್ ಅದು ಬಹಳ ದೊಡ್ಡ ಒಂದು ಸಹಾಯ ಹಸ್ತ ಆಗಿದೆ ಮತ್ತು ಅವರ ಆರ್ಥಿಕ ಸಬಲೀಕರಣಕ್ಕೆ ಅದೊಂದು ದೊಡ್ಡ ಒಂದು ಹೆಲ್ಪ್ ಆಗಿದೆ ಸರ್. ಸರ್, ನನ್ನೊಂದು ಪ್ರಶ್ನೆ ತಮಗೆ. ಈಗ ಮೂರುವರೆ ಗಂಟೆ ಸರ್, ಇವತ್ತು ನಿರರ್ಗಳವಾಗಿ
ಮೂರು ಕಾಲು.
ಮೂರು ಕಾಲಲ್ಲ ಸರ್, ಮೂರುವರೆ ಗಂಟೆ
ಇಲ್ಲ, ಮೂರು ಕಾಲು.
ನಿರರ್ಗಳವಾಗಿ.
ಆಗ್ಲಿ, ಯಾವುದೇ ಒಂದು ಇದಕ್ಕೆ ನೀವು ಇದ್ ಮಾಡ್ಲಿಲ್ಲ, ವಿಚಲಿತ ಆಗೋದಿಲ್ಲ ಸರ್. ತಾವು ಮೊದ್ಲು
ನೀರು ಕುಡಿದ್ರಪ್ಪ.
ನೀರು ಕುಡಿಲಿಲ್ಲ. BJP ಯವರು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಬಜೆಟ್ ಸಂದರ್ಭದಲ್ಲಿ ಈ ರೀತಿ ಯಾರು ಮಿಸ್ಬಿಹೇವ್ ಮಾಡ್ಲಿಲ್ಲ ಅಂತ. ಯಾಕಂದ್ರೆ ನನ್ನ ಏಳನೇ ವರ್ಷದ ಅನುಭವ ಇದು, ಎರಡನೇ ಸಾರಿ ಎಂ ಎಲ್ ಎ. ಅವರು ಅಷ್ಟು ನಿಮ್ನ ಪ್ರಚೋದನೆ ಮಾಡಿದ್ರು ಕೂಡ.
ಏಳು ವರ್ಷ ಅಲ್ಲ, ನಾನು ಈಗ ನಾನು ನಜೀರು ಎಂಬತ್ತೊಂಬತ್ತು ಅವರು ಬಂದಿದ್ರು. ತರ್ಟಿ ಫೈವ್ ಇಯರ್ಸ್ ಇವರು ಏಯ್ಟಿ ತ್ರೀ ಬಂದವರು. ಯಾರನ್ನು leader of the opposition party ದಳ ಇರ್ಬೋದು, BJP ಇರ್ಬೋದು, Congress ಇರ್ಬೋದು, ಅವರು ಅಪೋಸಿಷನ್ ಇದ್ದಾರೆ, ನಾವು ಅಪೋಸಿಷನ್ ಇದ್ದೀವಿ. ಯಾವಾಗೂ ಕೂಡ ವಿರೋಧ ಪಾರ್ಟಿಯವರು ಬಜೆಟ್ ದಿನ ಈ ರೀತಿ ಬಿಹೇವ್ ಮಾಡಿದ್ದು ಯಾವ ಇದ್ದ ಸರ್?
ಅದೇ ಅದನ್ನೇ ಹೇಳ್ತಿರೋದು, ನಾವು ವಿಚಲಿತ ಆಗ್ಲೇ ಇಲ್ಲ
ಯಾವ
ಯಾವಾಗಲೂ
ಯಾವ ನನ್ ತರ್ಟಿ ಫೈವ್ ಇಯರ್ಸ್ ನಾನು ಇಲ್ಲಿದ್ದೀನಿ.
ಸರ್, ತಾವು ವಿಚಲಿತ ಆಗ್ಲಿಲ್ಲ. ಜೊತೆಲಿ ಈ ಬಾರಿ ಐವತ್ತಾರು ಸಾವಿರ ಕೋಟಿ ಈ ಗ್ಯಾರಂಟಿಗಳಿಗೆ ಇಟ್ಟು ಮತ್ತು ಎಲ್ಲಾ ಇಲಾಖೆಗೂ ಕೂಡ, ಅಂದ್ರೆ ಸರ್ವರ ಅಭಿವೃದ್ಧಿ ಯಾವ ರೀತಿ ಹೇಳಿದ್ರು, ಸಮಬಾಳು ಸಮಪಾಲು ಅನ್ನುವಂತ ತತ್ವದೊಂದಿಗೆ ಎಲ್ಲಾ ಇಲಾಖೆ ಸರ್, ಅದು ಶಿಕ್ಷಣ ಇರ್ಬೋದು, ವೈದ್ಯಕೀಯ ಶಿಕ್ಷಣ ಇರ್ಬೋದು, ಗ್ರಾಮೀಣ ಅಭಿವೃದ್ಧಿ ಇರ್ಬೋದು, ಮಹಿಳಾ ಮಕ್ಕಳ ಕಲ್ಯಾಣ ಇರ್ಬೋದು, ಅಥವಾ ನಜೀರ್ ಭಯ್ಯ ಅವ್ರದ್ದಿರ್ಬೋದು, ಅಥವಾ ಫಾರೆಸ್ಟ್, ಎಲ್ಲಾ ಇಲಾಖೆಗಳನ್ನ ಸಮನಾಗಿ ನೋಡಿದ್ರೆ ನಿಮ್ಗೆ ಕಷ್ಟ ಆಗ್ಲಿಲ್ಲ ಸರ್.
ಕಷ್ಟ ಅಂತ ಏನಲ್ಲ, ಅವರು ಪ್ರಚೋದನೆ ಮಾಡ್ತಾರೆ ಅಂತ ಗೊತ್ತಿತ್ತು ನನಗೆ. ನಿನ್ನೆ ಅನುಭವ ಆಗಿತ್ತು ಕೌನ್ಸಿಲ್ ನಲ್ಲಿ. ನಿನ್ನೆ ಯು ಬಿ ವೆಂಕಟೇಶ್ ಪ್ರಶ್ನೆ ಕೇಳಿದ್ರು, ಅದು ಗಲಾಟೆ ಮಾಡೋದು BJP. ನಾನು ಉತ್ತರ ಕಂಪ್ಲೀಟ್ ಮಾಡೋಕೆ ಮುಂಚಿತವಾಗಿ ತಡ್ಕೊಳಕ್ಕಾಗಿಲ್ಲ ಅವ್ರು.
ಓ, ನಿಮ್ಗೆ ನಿನ್ನೆನೆ ಹಾಗಾದ್ರೆ?
ಅದರಿಂದ ಇವತ್ತು ಮಾಡ್ಬೋದು ಅಂತಕ್ಕಂಥ ಊಹೆ ಇತ್ತು, ನಿರೀಕ್ಷೆ ಇತ್ತು. ಯಾಕೆಂದ್ರೆ ಪ್ಲಾನ್ ಆಗಿ ಬಂದಿದ್ರು ಅವರು,
ಇದನ್ ಮಾಡ್ಕೊಂಡು ಮಾಡ್ಬಿಡಿ.
ಎಲ್ಲ ಪ್ರಕಾರಗಳೆಲ್ಲ ಇಟ್ಕೊಂಡು ಪ್ಲಾನ್ ಆಗಿ ಬಂದಿದ್ರು. ನಾನು ಶುರು ಮಾಡ್ತಿದ್ದಾಗ ಶುರು ಮಾಡ್ದ ಅವನು ಸುನೀಲ್, ಏನು ಇಲ್ಲ ಏನಿಲ್ಲ ಏನಿಲ್ಲ ಅಂತ ಹೇಳಿ,
ಹಾ ಸರ್, ಹೌದು ಸರ್.
ಏನಿಲ್ಲ ಅಂದ್ರೆ ಅವತ್ತೇನಿಲ್ಲ ಅಂತ.
ಅವ್ರ ತಲೆಯಲ್ಲಿ ಏನು ಇಲ್ಲ ಅಂತ ಅದ್ರ ಅರ್ಥ, ಬುದ್ಧಿನೇ ಇಲ್ಲ ಅವ್ರಿಗೆ, ಅವ್ರಿಗೆ ಬುದ್ಧಿನೇ ಇಲ್ಲ ಅಂತ ಹೇಳಿ ಏನಿಲ್ಲ ಏನಿಲ್ಲ ಬಜೆಟ್ ನಲ್ಲಿ. ಈಗ ಬಜೆಟ್ ಪುಸ್ತಕ ಓದಿಲ್ಲ.